ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ನನ್ನ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇತ್ತೀಚಿನ ಕೆಲವು ವರ್ಷಗಳಿಂದ ನೋಡ್ತಾ ಬಂದಿರುವಂಥದ್ದು ಏನಂದ್ರೆ, ಇತಿಹಾಸವನ್ನು ತಿರುಚುವ ಕೆಲಸದಲ್ಲಿ ಮುಖ್ಯವಾಗಿ ಪ್ರಭುತ್ವ ತೊಡಕೊಂಡಿರುವಂಥದ್ದು. ಈ ಇತಿಹಾಸ ತಿರುಚುವ ಕೆಲಸ ಈಗ ಎಲ್ಲಿಗೆ ಬಂದಿದೆ ಅಂದರೆ ಶಾಲೆಯ ಹಂತದಲ್ಲಿ ಬಂದಿದೆ. ಅಂದರೆ ಶಾಲೆಯ ಪಠ್ಯ ಪುಸ್ತಕಗಳಲ್ಲಿ ಕೂಡ, ಅದನ್ನು ನಿರ್ಧರಿಸುವ ಕಮಿಟಿಯಲ್ಲಿ ಕೂಡ ಸಂಘ ಪರಿವಾರದವರನ್ನು ತಂದು ಕೂರಿಸುವ ಪ್ರಕ್ರಿಯೆಗಳು ಶುರುವಾಗಿವೆ. ಏನು ಈ ಬೆಳವಣಿಗೆ?
ಹ್ಞೂ ಗೌಡ್ರೆ, ಭಾಳ ದಿನದ ನಂತರ ನಾವಿಬ್ಬರು ಡಿಸ್ಕಷನ್ ಮಾಡ್ತಾಯಿದ್ವಿ. ಮಧ್ಯೆ ನಮ್ಮ ಈ ಹೊಸ ಜವಾಬ್ದಾರಿಗಳ ನಡುವೆ ನಾವು ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗಿರಲೇ ಇಲ್ಲ. ಈಗ ಚರ್ಚೆ ಮಾಡ್ತಿದ್ವಿ, ಇನ್ನು ಆವಾಗ ಆವಾಗ ನಾವು ಈ ರೀತಿ ಚರ್ಚೆಗಳನ್ನು ಮಾಡೋಣ ಅಂತ. ತಾವು ಹೇಳಿದ ಸಂಬಂಧಪಟ್ಟ ಹಾಗೆ ಏನಿದೆ, ಇತಿಹಾಸವನ್ನು ತಿರುಚುವುದು ಏನಿದೆ, ಈ ಬಲಪಂಥೀಯರು ಅಥವಾ ಬಿ ಜೆ ಪಿಯ ಜನ ಇತಿಹಾಸವನ್ನು ಗಮನಿಸುತ್ತಾ ಬಂದ ರೀತಿ ಒಂದಾದರೆ, ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವ ಯತ್ನವನ್ನು ಬಿ ಜೆ ಪಿ ಮಾಡ್ತಾನೆ ಬಂದಿದ್ದು. ಬಾಬ್ರಿ ಮಸೀದಿಯನ್ನು ಉರುಳಿಸಿದ್ದು ಕೂಡ ವರ್ತಮಾನದಲ್ಲಿ ಇತಿಹಾಸವನ್ನು ಬದಲಿಸುವ ಕ್ರಿಯೆಯೇ ಆಗಿದೆ ಅಂತ. ಇದು ಬಹಳ ಅಪಾಯಕಾರಿಯಾದದ್ದು. ಇದು ಎಲ್ಲ ರಾಜಕಾರಣ ಮತ್ತು ಧರ್ಮ ಮಿಕ್ಸ್ ಆದಾಗ ಅಫ್ಘಾನಿಸ್ತಾನದಲ್ಲಿ ಆಗ್ತಾ ಇರುವುದು ಅದೇನೆ. ಯಾಕೆಂದರೆ ಧರ್ಮ ಯಾವಾಗ ಡಿಕ್ಟೇಟ್ ಮಾಡ್ತಾ ಹೋಗುತ್ತೋ, ನಮ್ಮದೇ ಮಹಾನ್ ಧರ್ಮ, ನಮ್ಮ ಧರ್ಮ ಬಿಟ್ಟರೆ ಬೇರೆ ಇಲ್ಲ ಅಂತ ಎಲ್ಲ ಧರ್ಮಗಳು ಹೇಳ್ತವೆ, ಆಯಿತಾ? ದೇವ್ರ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ನಾವು ಮಾತ್ರ, ಉಳಿದವರಿಗೆಲ್ಲ ದೇವ್ರ ಕಾಂಟ್ಯಾಕ್ಟ್ ಇಲ್ಲ. ನಮ್ಮ ದೇವರು ಹಿಂಗೆ ಫೋನ್ ಹೊಡೆದ್ಬಿಟ್ರೆ ಮೊಬೈಲ್ ಟೈಪು ಅಂತ ಎಲ್ಲ ಧರ್ಮಗಳು ಹೇಳ್ತಾ ಬರ್ತಾ ಅಪಾಯಕಾರಿ ಅದು. ಈಗ ಬ ಇತ್ತೀಚಿನ ಒಂದು ಈ ಸಂದರ್ಭದಲ್ಲಿ ನೀವು ಗಮನಿಸಿದರೆ, ಈ ನಾಗೇಶ್ ಅವರು ಸಚಿವರಾದ ಮೇಲೆ ಈ ಒಂದು ಹೊಸ ಆದೇಶ ಹೊರಡಿಸಲಾಗಿದೆ. ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಏನು ಒಂದು ಪಾಠ ಬರುತ್ತೆ, ಆ ಪಾಠದ ಪ್ರಕಾರ ವೈದಿಕ ಧರ್ಮದ ದೋಷದಿಂದಾಗಿ, ವೈದಿಕ ಅದರಿಂದಾಗಿ ಹಿಂದೂ ಧರ್ಮ ಬೇರೆ ಬೇರೆ ಕವಲುಗಳಾಗಿ ಒಡಿತು, ಜೈನಿಸಮ್ ಬಂತು, ಇನ್ನೊಂದು ಅಂತ. ಇದು ಸಂಘ ಪರಿವಾರಕ್ಕೆ ಮತ್ತು ವೈದಿಕ ಧರ್ಮವನ್ನು ಯಾರು ಪ್ರತಿಪಾದಿಸ್ತಿದ್ದಾರೋ ಅವರಿಗೆ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಇದರ ಪರಿಶೀಲನೆಗೆ ಒಂದು ಸಮಿತಿಯನ್ನು ನೇಮಿಸಲಾಗಿದೆ ಅಂತ. ಅದಕ್ಕೆ ರೋಹಿತ್ ಚಕ್ರತೀರ್ಥ ಅಂತ ಒಬ್ಬರು ನೀವು ಕೇಳಿರ್ಬೋದು, ಅವ್ರ ಲೇಖನಗಳನ್ನು ನೀವು ಓದಿರ್ಬೋದು. ಅದು ಇತ್ತೀಚೆಗೆ ಹುಟ್ಟುಕೊಂಡವರು, ಅವರು ಇತ್ತೀಚಿನ ವರ್ಷಗಳಲ್ಲಿ ಹುಟ್ಟಿಕೊಂಡವರು. ಅವ್ರು ಯಾವ ಪತ್ರಿಕೆಯಲ್ಲಿ ಅವ್ರು ಬರೆಯ ಬರವಣಿಗೆ ಸ್ಟಾರ್ಟ್ ಮಾಡಿದ್ರು ಏನು ಅಂತ. ಅಂದರೆ ಇತಿಹಾಸವನ್ನು ಬೇರೆ ರೀತಿ ನೋಡುವ ಕ್ರಮ ಇದೆಯಲ್ಲ, ಅಂಥ ಒಂದು ಇತಿಹಾಸ ಇತಿಹಾಸಜ್ಞರ ಒಂದು ಪರಂಪರೆ ಇದೆ, ಇತಿಹಾಸವನ್ನು ಬೇರೆ ರೀತಿ ನೋಡೋ. ಅದರಲ್ಲಿ ಸಾಹಿತ್ಯದಲ್ಲಿ ಭೈರಪ್ಪ ಕೂಡ ಬರ್ತಾರೆ. ಇದು ಇದೇ ಸ್ಕೂಲ್ ಆಫ್ ಥಾಟ್ಸ್ ಅಂತ ಬರುವಂಥದ್ದು. ಆ ರೋಹಿತ್ ಚಕ್ರತೀರ್ಥ ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಒಂದು ಸಮಿತಿಯನ್ನು ನೇಮಿಸಿದೆ. ಆ ಸಮಿತಿಯಲ್ಲಿ ನನಗೆ ಗೊತ್ತಿದ್ದಾಗ ನಾನು ಒಂದು ನಿಮಿಷ ಆ ವರದಿಯನ್ನು ನಿಮಗೆ ಹೇಳ್ತೀನಿ. ಅದನ್ನು ಯೂಸ್ವಲಿ ಈ ವರದಿ ಏನಿದೆ ಇದನ್ನು ಮಹಂತೇಶ್ ಅವರ ಫೈಲ್ನಲ್ಲಿ ನಾನು ಅದನ್ನ ಗಮನಿಸಿದ್ದು. ಸೊ ಅದನ್ನು ನಾನು ನಿಮಗೆ ಮೊದಲು ನಮ್ಮ ವೀಕ್ಷಕರಿಗೆ ಹೇಳ್ಬಿಡ್ಬೋದು ಅಂತ ಅನಿಸುತ್ತೆ, ಹೇಳ್ಬಿಟ್ಟು ನಾವು ಡಿಸ್ಕಸ್ ಮಾಡೋಣ. ಇದು ಹೇಳುತ್ತೆ ಏನು ಅಂದರೆ, ಹೊಸ ಧರ್ಮಗಳ ಉದಯ ಪಠ್ಯ ಕಡಿತ, ರೋಹಿತ್ ಚಕ್ರತೀರ್ಥ ಅಧ್ಯಕ್ಷತೆಯಲ್ಲಿ ಪರಿಶೀಲನಾ ಸಮಿತಿ ರಚನೆ ಅನ್ನುವುದು ಈ ಸುದ್ದಿ ಏನು ಹೇಳುತ್ತೆ ನೋಡಿ, ಭಾಳ ಅಪಾಯಕಾರಿ ಅಂತ ನನಗೆ ಬೆಳಗ್ಗೆ ನೋಡಿದ ತಕ್ಷಣ. ವೈದಿಕ ಧರ್ಮದ ದೋಷಗಳಿಂದಾಗಿಯೇ ಹೊಸ ಧರ್ಮಗಳ ಉದಯವಾದವು ಎಂಬ ಸಾರಾಂಶವಿದ್ದ ಆರನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಭಾಗ ಒಂದರ ಪಠ್ಯಪುಸ್ತಕದ ನಿರ್ದಿಷ್ಟ ಪಾಠಾಂಶವನ್ನು ಕೈ ಬಿಡುವ ಕುರಿತಂತೆ ಸಂಘ ಪರಿವಾರದ ಹಿನ್ನೆಲೆ ಇರುವ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ರೋಹಿತ್ ಚಕ್ರತೀರ್ಥ ಅಧ್ಯಕ್ಷತೆಯಲ್ಲಿ ಪರಿಶೀಲನಾ ಸಮಿತಿ ರಚಿಸಿ ಆದೇಶ ಹೊರಡಿಸಲು ರಾಜ್ಯ ಬಿ ಜೆ ಪಿ ಸರ್ಕಾರ ಮುಂದಾಗಿದೆ ಅಂತ ಇದನ್ನ ಹೇಳ್ತಾ ಹೋಗುತ್ತೆ. ಇದರಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳ್ತಾರೆ. ಮೊದಲನೇದಾಗಿ ಹಿಂದೂ ಧರ್ಮದ ದೋಷದಿಂದಾಗಿ, ಅದೇ ವೈದಿಕ ಧರ್ಮ ಇಲ್ಲಿ ಅಲ್ವಾ, ಪ್ರತಿ ಜೈನಿಸಮ್ ಬೌದ್ಧಿಸಮ್ ಹೊಟ್ಟಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ. ಇದನ್ನು ಇವರು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈ ಸಮಿತಿಯಲ್ಲಿ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಪ್ರಾಂಶುಪಾಲ ಮತ್ತು ಮಿಥಿಕ್ ಸೊಸೈಟಿಯ ಸಂಶೋಧಕರೊಬ್ಬರನ್ನು ಸೇರಿಸಲಾಗಿದೆ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿ ಬಿ ಸಿ ನಾಗೇಶ್ ಅಧಿಕಾರ ವಹಿಸಿಕೊಂಡ ಅತ್ಯಲ್ಪ ದಿನಗಳಲ್ಲೇ ರೋಹಿತ್ ಚಕ್ರತೀರ್ಥ ಅಧ್ಯಕ್ಷತೆಯಲ್ಲಿ ಪರಿಶೀಲನಾ ಸಮಿತಿ ರಚಿಸಲಾಗಿದೆ ಎಂದು ತಿಳಿದು ಬಂದಿದೆ. ಇದು ಮುಂದೆ ನೋಡಿ, ಕುವೆಂಪು ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗದ ನಿವೃತ್ತ ಮುಖ್ಯಸ್ಥ ಡಾಕ್ಟರ್ ರಾಜಾರಾಮ್ ಹೆಗ್ಡೆ ಅವರು ಯಾವ ಥಾಟ್ಸಲ್ಲಿ ಬಂದಿದ್ದವರು ನಮಗೆಲ್ಲ ಗೊತ್ತು. ಹಗರಿಬೊಮ್ಮನಹಳ್ಳಿಯಲ್ಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಪ್ರಾಂಶುಪಾಲ ರಂಗನಾಥ್ ನೋಡಿ, ಮಿಥಿಕ್ ಸೊಸೈಟಿಯ ಸಂಶೋಧಕ ವಿಠಲ್ ಪೋತೇದಾರ್, ಪ್ರಾಣಿಶಾಸ್ತ್ರದ ನಿವೃತ್ತ ಪ್ರಾಧ್ಯಾಪಕ doctor M G Sundar Rao Rao ತಿಳ್ಕೊಳ್ಳಿ, ರಾವ್ ರಾವ್ ಅಂದರೆ ಏನು ಅಂತ ಆಯಿತಾ. ಕರ್ನಾಟಕ ಕೇಂದ್ರೀಯ ವಿದ್ಯಾಲಯದ ಜಾನಪದ ಶಾಸ್ತ್ರ ಬುಡಕಟ್ಟು ಅಧ್ಯಯನ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ರೋಹಿಣಾಕ್ಷ ಸೇರಿದಂತೆ ಒಟ್ಟು ಹದಿನಾರು ಮಂದಿಯನ್ನು ಸಮಿತಿ ಸದಸ್ಯರಾಗಿ ನೇಮಿಸಲಾಗಿದೆ. ಆದರೆ ಆದೇಶ ಏನಿದೆ ಇನ್ನೂ ಅಧಿಕೃತವಾಗಿ ಹೊರಗೆ ಬಿದ್ದಿಲ್ಲ ಅಂತ. ಸರ್ಕಾರದ ಆದೇಶ ಸಂಖ್ಯೆ E D fifty two P M C two twenty one ಹೊರಗೆ ಬಿಡಬೇಕಾಗಿದೆ. ಇನ್ನುಳಿದಂತೆ ಬೆಂಗಳೂರು ವಿ ವಿ ಎಸ್ ಪ್ರೌಢಶಾಲೆಯ ಸತ್ಯಪ್ರಕಾಶ್, ಯಳಂದೂರು ವಿವೇಕಾನಂದ ಗಿರಿಜನ ಪ್ರೌಢಶಾಲೆಯ ಸಹ ಶಿಕ್ಷಕ ಬಿ ಜಿ ವಾಸುಕಿ, ಮಂಗಳೂರಿನ ಡಾಕ್ಟರ್ ಅನಂತಕೃಷ್ಣ ಭಟ್, ಬೆಂಗಳೂರು ನ್ಯಾಷನಲ್ ಪ್ರೌಢಶಾಲೆಯ ಸಹ ಶಿಕ್ಷಕ ಮಂಜುನಾಥ್, ಸಿದ್ದನ ಹೊಸಹಳ್ಳಿಯ ಸಂದೀಪ್ ಕುಮಾರ್, ಚಿಕ್ಕಬಳ್ಳಾಪುರದ ಡಯಟ್ನ ಹಿರಿಯ ಉಪನ್ಯಾಸಕರಾದ ರಾಧಿ ಪಿ, ಹೆಬ್ಬಾಳದ ಕರ್ನಾಟಕ ಪಬ್ಲಿಕ್ ಶಾಲೆಯ ಸಹ ಶಿಕ್ಷಕ ಆರ್ ಎನ್ ವಸಂತ್ ಸುಜಯ್, ಉತ್ತರಹಳ್ಳಿಯ ಪಬ್ಲಿಕ್ ಶಾಲೆಯ ಕನ್ನಡ ಭಾಷಾ ಶಿಕ್ಷಕ ಚಿಕ್ಕದೇವೇಗೌಡ, ಹೀಗೆ ಹೋಗ್ತಾ ಹೋಗುತ್ತೆ ಲಿಸ್ಟ್ ಹದಿನಾರು ಜನ. ಯಾರೋ ಸಹಾಯಕ ನಿರ್ದೇಶಕ, ಯಾರೋ ಎಂ ವಿ ಕೃ, ಇವರೆಲ್ಲ ಒಂದೇ ಸ್ಕೂಲ್ ಆಫ್ ಥಾಟ್ಸಿಂದ ಬಂದವರು. ಅಂದರೆ ಎಲ್ಲರೂ ಕೂಡ ಈ ವೈದಿಕ ಪರಂಪರೆಗೆ ಒಂದು ಪ್ರಶಸ್ತಿಯನ್ನು ಕೊಡೋದಕ್ಕೆ ಮುಂದೆ ಬಂದವರು ಮತ್ತು ಈಗಿರೋದು ಬದಲಿಸಬೇಕು ಅಂತಲೇ ಹೇಳ್ತಾರೆ. ಇವರಿಂದ ಏನು ಬೇರೆ ಈ ಸಮಿತಿಯಿಂದ ನೀವು ಬೇರೆ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಆರನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದು ಪಠ್ಯಪುಸ್ತಕದ ಪುಟ ಸಂಖ್ಯೆ ಎಂಬತ್ತೆರಡು ಹಾಗೂ ಎಂಬತ್ತ್ಮೂರರಲ್ಲಿನ ಹೊಸ ಧರ್ಮಗಳು ಏಕೆ ಉದಯಿಸಿದವು ಎಂಬ ಶೀರ್ಷಿಕೆಯಲ್ಲಿನ ಎರಡು ಪ್ಯಾರಾಗಳು ಮತ್ತು ಪುಟ ಸಂಖ್ಯೆ ಎಂಬತ್ತ್ಮೂರರ ಪ್ರಾರಂಭಿಕ ಆರು ಸಾಲುಗಳನ್ನು ಇಪ್ಪ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಶೈಕ್ಷಣಿಕ ಸಾಲಿನಿಂದ ಎಲ್ಲ ಮಾಧ್ಯಮಗಳ ಏಳನೇ ಮಾಧ್ಯಮಗಳ ಪಠ್ಯಪುಸ್ತಕದಿಂದ ಕೈ ಬಿಡಲು ಮತ್ತು ಒಂದರಿಂದ ಹತ್ತನೇ ತರಗತಿಯ ಸಾಮಾಜಿಕ ವಿಜ್ಞಾನ, ಪರಿಸರ ಅಧ್ಯಯನ ಮತ್ತು ಭಾಷಾ ವಿಷಯಗಳ ಪಠ್ಯಗಳಲ್ಲಿ ಇರಬಹುದಾದ ಸಂಕೀರ್ಣ ವಿಚಾರಗಳ ಬಗ್ಗೆ ಮತ್ತೊಮ್ಮೆ ಪರಿಶೀಲಿಸಿ ವರದಿ ನೀಡಲಿದೆ. ಒಂದು ತಿಂಗಳೊಳಗೆ ವರದಿ ನೀಡಲು ಈ ಸಮಿತಿ ಆದೇಶಿಸಲಾಗಿದೆ ಎಂದು ಗೊತ್ತಾಗಿದೆ ಅಂತ ಈ ವರದಿ ಇದೇ ರೀತಿ ಹೇಳ್ತಾ ಹೋಗುತ್ತೆ. ಅಂದರೆ ಈ ಬಲಪಂಥೀಯ ವೈಚಾರಿಕರೇನಿದ್ದಾರೆ ಅವರು ತಮ್ಮ ತಾವು ಯಾವುದು ಇತಿಹಾಸ ಅಂತ ಅಂದುಕೊಂಡಿದ್ದಾರೋ ಆ ಇತಿಹಾಸವನ್ನು ಇಲ್ಲಿ ತಿರುಚು ತಿರುಚಿ ವಿದ್ಯಾರ್ಥಿಗೆ ಕಳ್ಸೋಕ್ಕೆ ಹೊರಟಿದ್ದಾರೆ. ಸೊ ಇದೇ ಕೆಲಸವನ್ನು ಪಾಕಿಸ್ತಾನ ಮಾಡಿ ಬಂದಿತ್ತು. ಪಾಕಿಸ್ತಾನದ ಇತಿಹಾಸವನ್ನು ಬೇ ಅದೇ ನಾವು ಚರ್ಚೆ ಮಾಡೋಣ ಬೇಕಾದರೆ ಅದೇ ಮನಸ್ಥಿತಿ ಕಾಣುತ್ತೆ. ಇದಕ್ಕೆ ನಾವು ನನಗನಿಸುವ ಹಾಗೆ ತಾಲಿಬಾನಿಸಮ್ ಅಂತ ಅನ್ಬೋದೇನೋ. ತಾಲಿಬಾನಿಸಮ್ ಅಂದರೆ ಇದೇನೆ, ಇನ್ನೇನೂ ಅಲ್ಲ. ಧರ್ಮದ ಆಧಾರದ ಮೇಲೆ ಇತಿ ಇತಿಹಾಸಕ್ಕೆ ಧರ್ಮಕ್ಕೂ ಇತಿಹಾಸಕ್ಕೂ ಸಂಬಂಧನೇ ಇಲ್ಲ. ನೀವು ಧರ್ಮದ ಮೂಲಕ ಇತಿಹಾಸವನ್ನು ನೋಡೋಕೆ ಹೋಗುವಂಥದ್ದು ಅಂಥ ಅಪಾಯಕಾರಿ ತಾಲಿಬಾನಿಸಮ್ನಲ್ಲಿ ಇದು ಏನು ಅಂತಂದರೆ ಈ ಸರ್ಕಾರ ನಿರತವಾಗಿದೆ ಅಂತ.
ಇಲ್ಲಿ ನಾವು ಸಹಿಷ್ಣುತೆ ಅನ್ನೋದೇ ನಿರ್ನಾಮವಾಗುತ್ತಿರುವ ಒಂದು ಕಾಲಘಟ್ಟವನ್ನು ನೋಡ್ತಾ ಇದ್ದೇವೆ. ವಿಷಯ ಇರೋದು ಇವರ ತಲೆಯಲ್ಲಿ, ಆದರೆ ಅದನ್ನು ಮಕ್ಕಳ ಜ್ಞಾನದ, ಇನ್ನೂ ಹಸಿ ಹಸಿ ಮಕ್ಕಳು, ಅವರ ಜ್ಞಾನದ ಬಟ್ಟಲಲ್ಲಿ ಯಾಕೆ ಇವರು ವಿಷ ಕಕ್ಕಕ್ಕೆ ಹೊರಟಿದ್ದಾರೆ?
ಒಂದು, ಅವರು ಇತಿಹಾಸವನ್ನು ಇತಿಹಾಸವನ್ನಾಗಿ ಸ್ವೀಕರಿಸೋದಕ್ಕೆ ಇವರು ಸಿದ್ಧರಿಲ್ಲ ಗೌಡ್ರೆ, ಒಂದು. ಎರಡನೇದು, ಭಾರತ ವೈಭವೋಪೇತ ರಾಷ್ಟ್ರವಾಗಿತ್ತು ಅಂತ ಹೇಳ್ತಾ ಹೋಗೋದು. ಈ ಇತಿಹಾಸವನ್ನು ಒಂದು ಪಂಚಕಜ್ಜಾಯದಂತೆ, ಈಗ ಚೌತಿ ಆದ್ದರಿಂದ ಹೇಳ್ತೇನೆ, ಸವಿಯುವುದು ಅಂತ. ಅವ್ರಿಗೆ ಸವಿಬೇಕು. ಇತಿಹಾಸದಲ್ಲಿರುವ ದೋಷವನ್ನು ಇವರು ಒಪ್ಕೊಳ್ಳೋಕೆ ಸಿದ್ಧಲ್ಲ. ಯಾಕಂದರೆ ನಮ್ಮದೇ ಅತ್ಯದ್ಭುತವಾದ ನಾಗರಿಕತೆ ಅಂತ. ಅದು ನೀವು ಈ ಫಂಡಮೆಂಟಲಿಸ್ಟ್ಸ್ ಎಲ್ಲ ಹಾಗೆ ಇರ್ತಾರೆ. ನೀವು ಮುಸ್ಲಿಮ್ಸ್ ಫಂಡಮೆಂಟಲಿಸ್ಟ್ ಕೂಡ ಇದೇ ರೀತಿ ಆಲೋಚನೆ ಮಾಡೋದು, ನಮ್ಮದೇ ಗ್ರೇಟ್, ನಮ್ಮ ಇತಿಹಾಸ ಗ್ರೇಟ್. ನೀವು ಕೇಳಬೇಕಾದ್ರೆ ನೀವು Christian fundamentalist, all religious fundamentalism ಏನಿದೆ ಅದು ಸ್ಪ್ರೆಡ್ ಆಗೋದೇ ಇದೇ ರೀತಿ. ನಮ್ಮ ದೇವರೇ ಗ್ರೇಟ್, ಉಳಿದ ದೇವರಲ್ಲ. ನಾವು ದೇವ್ರ ಜೊತೆ ನೇರವಾಗಿ ಡೈರೆಕ್ಟ್ ಟೆಲಿಫೋನ್ ಟೈಪ್ ಮಾತಾಡ್ತೀವಿ. ನಮ್ಮದು ಆ ರೀತಿ ಧರ್ಮ, ನಮ್ಮ ಧರ್ಮ ಹೀಗಿತ್ತು, ದೋಷ ಇದೆ ಅನ್ನುವುದನ್ನೇ ಒಪ್ಕೋ ಸಿದ್ಧ ಇಲ್ಲ ಅಂತ. ಅದು ಅವ್ರಿಗೊಂಥರ ಹೇಗಿದೆ, ಕಟ್ಟಿರುವೆ ಕಚ್ಚದಂಗೆ ಆಗುತ್ತೆ, ಕುಣಿದಾಡ್ತಾರೆ. ಸೊ ಹಿಂದೂ ಧರ್ಮ ಏನಿದೆ, ಹಿಂದೂ ಧರ್ಮದ ದೋಷದಿಂದಾಗೇನೆ ಹಿಂದೂ ಧರ್ಮವನ್ನು ವಿರೋಧಿಸುವವರೇನಿದ್ದಾರೆ ಚಾರ್ವಾಕರು, ಅವರು ಮೊದಲಿಂದ ಇದ್ದರು. ಆ ಮೂಲಕ ಬೇರೆ ಬೇರೆ ಕವಲುಗಳು ಹಿಂದೂ ಧರ್ಮದ ಹಿಂದೂ ಧರ್ಮ ರಿಫಾರ್ಮ್ ಆಗ್ತಾ ಹೋಯಿತು. ಹಿಂದೂ ಧರ್ಮ ಯಾವತ್ತೂ ಕೂಡ ಅದು ನಿಂತ ನೀರಲ್ಲ ಅಂತ.
ಸೊ ಹಿಂದೂ ಧರ್ಮದಲ್ಲಿ ಪ್ರತಿಭಟಿಸುವ ಒಂದು ಅಧಿಕಾರ ಮತ್ತು ಹಕ್ಕೇನಿತ್ತು ಅದಿದ್ದೇ ಇತ್ತು, ಪ್ರತಿಭಟಿಸುವವರಿದ್ದರು. ಆ ಅವಕಾಶವನ್ನು ಹಿಂದೂ ಧರ್ಮ ಕೊಟ್ಟಿದೆ, ಅದು ಗ್ರೇಟ್ನೆಸ್ಸು. ಸೊ ವೈದಿಕ ಪರಂಪರೆ ಏನಿದೆ ಅದು ಕೇವಲ ಬ್ರಾಹ್ಮಿನಿಸಮ್ ಅಲ್ವಾ, ಇವತ್ತಿನ ಬ್ರಾಹ್ಮಿನಿಸಮ್. ಅದನ್ನು ವಿರೋಧಿಸಿನೇ ಚಾರ್ವಾಕರು ಬಂದಿದ್ದು ಅದೇ ಕಾರಣಕ್ಕಾಗಿ. ಬೌದ್ಧಿಸಮ್, ಜೈನಿಸಮ್ ಹೊಟ್ಟಿದ್ದು ಅದಕ್ಕಾಗಿ. ಜೈನಿಸಮ್ ಹಿಂಸೆಯನ್ನು ಏನಿತ್ತು, ಹಿಂಸೆಯನ್ನು ವಿರೋಧಿಸ್ತಾ ಬಂದಿತ್ತು. ಪ್ರಾಣಿ ಬಲಿ ಕೊಡೋ ಪರಂಪರೆ ಏನಿದೆ, ಉಳಿದಿಂಥ ಪರಂಪರೆಗಳು ಹಿಂದೂಯಿಸಮ್ನಲ್ಲಿತ್ತು, ಅದು ವಿರೋಧಿಸಿ ಬಂದಂಥದ್ದು. ಮಹಾವೀರ ಮತ್ತು ಗೌತಮ ಬುದ್ಧ ಹಿಂದೂಯಿಸಮ್ಗೆ ಒಂದು ಮಾನವೀಯ ಸ್ಪರ್ಶವನ್ನು ಕೊಡಬೇಕು. ಆ ಸ್ಪರ್ಶ ಕೊಡೋದಕ್ಕಾಗಿ ಅವ್ರು ಸಪ್ರೇಟ್ ಆಗೋದವರು. ಮನುಷ್ಯತ್ವ, ಮಾನವೀಯತೆ, ಪ್ರೀತಿ ಇದು ಹಿಂದೂ ಧರ್ಮದಲ್ಲಿ it is lacking ಅಂತ ಆ ಕಾರಣಕ್ಕೆ ಬಂದಿದ್ದವರು. ಆ ಬಂದಿದ್ದರಿಂದ ಅದು ರೂಪುಗೊಳ್ತು. ಅದು ನೀವು ರೆಡಿ ಇಲ್ಲ. ನೀವು ವೈದಿಕ ಪರಂಪರೆ, ನೀವು ಹಿಂದೂಯಿಸಮು ಅಲ್ಲ, ನೀವು ನಾವೆಲ್ಲ ಹಿಂದೂ ಅಂತಿರಲ್ಲ. ಹಿಂದೂಯಿಸಮ್ ಅಂದರೆ ಇದು ಒಂದು ಬಹುತ್ವ. ಹಿಂದೂಯಿಸಮ್ನಲ್ಲಿ ಎಲ್ಲವೂ ಇದೆ ಅಂತ. ಅಂದರೆ ಈಗ ನೀವು ಒಂದು ರಾಜ್ಯವನ್ನು ತೆಗೆದುಕೊಂಡ್ರೆ ಆ ರಾಜ್ಯದ ಒಳಗಡೆ ಹಲವು ರಾಜ್ಯಗಳಿವೆ, ಅಂದರೆ ಹಲವು ಸಂಸ್ಕೃತಿ ಇದೆ, ಭಾಷೆ ಇದೆ ಅಲ್ವಾ, ಬದುಕುವ ವಿಧಾನ ಇದೆಲ್ಲ ಸೇರಿದ್ದು ಭಾರತದ ಒಳಗಡೆ. ಒಂದೊಂದು ರಾಜ್ಯ ಅಂತಂದರೆ ಅಲ್ಲಿ ಒಂದೊಂದು ಬದುಕಿದೆ, ಒಂದೊಂದು ಇತಿಹಾಸ ಇದೆ. ಇದನ್ನೆಲ್ಲ ನಾಶಪಡಿಸಿ ಎಲ್ಲವೂ ಒಂದು ಅನ್ನೋದು ಅಪಾಯಕಾರಿ ಆದ್ದು. ಈ ಬಿ ಜೆ ಪಿ ಸರ್ಕಾರ ಅದನ್ನು ಮಾಡೋದಕ್ಕೆ ಹೊರಟಿದೆ. ನೀವು ಅದಕ್ಕೆ ನೀವು ಬಳಸ್ತಾ ಇರೋದು ಶೈಕ್ಷಣಿಕ ಪಾಲಿಸಿ, ಹೊಸ ಶೈಕ್ಷಣಿಕ ಪಾಲಿಸಿ, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ, ಕರ್ನಾಟಕ ಒಪ್ಕೊಂಡಿದೆ. ಅದು ಎಲ್ಲವನ್ನ ಸೆಂಟ್ರಲೈಸ್ ಮಾಡುವಂಥದ್ದು. ನಾವು ಕಲಿಸುವುದೇ ಇತಿಹಾಸ, ಹುಷಾರಿ, ಈ ರೋಹಿತ್ ಚಕ್ರತೀರ್ಥ ಇಂಥವು ಏನಿವೆ ಅಲ್ವಾ, ಇವರು ಬರ್ತಾ ಇವರು ಇತಿಹಾಸ ಬೋಧನೆ ಮಾಡೋರು, ಇತಿಹಾಸವನ್ನು ತಿರುಚುವಂಥವ್ರು. ತಿರುಚುತ್ತಾ ಬ ಮಕ್ಕಳ ಮನಸ್ಸಿರುತ್ತಲ್ಲ, ಅದರಲ್ಲಿ ವಿಷ ತುಂಬುವಂಥ Brahmanism is the great thing, ವೈದಿಕ ಧರ್ಮ ಮಹಾನ್ ಶ್ರೇಷ್ಠವಾದ್ದು, ಅದರಲ್ಲಿ ಯಾವುದೂ ದೋಷಗಳಿಲ್ಲ, ದೋಷಗಳು ಇಲ್ಲದ ಧರ್ಮವೇ ಇಲ್ಲ ಜಗತ್ತಿನಲ್ಲಿ. ಧರ್ಮ ಹರಿಯುವ ನಿಧಿ ನದಿಯಂತೆ ಇರಬೇಕದು, ಕಾಲಘಟ್ಟದಲ್ಲಿ ಬದಲಾಗ್ತಾ ಹೋಗಬೇಕು, ಅದು ಆ ವರ್ತಮಾನದ ಜೊತೆ ಮುಖಾಮುಖಿ ಆಗಬೇಕು, ಅದು ಧರ್ಮ. ಯಾರೋ ಸಾವಿರ ವರ್ಷಗಳಿಂದ ಹೇಳಿದ ಭಾಷಣ ಹೊಡೆದಂಗೆ ಇವತ್ತಿನ ಜನ ಬದುಕಕ್ಕಾಗಲ್ಲ, ಬದುಕೂಡ್ದು, that is wrong. ಇದನ್ನು ಮಾಡ್ತಾ ಹೋಗೋದು. ಈಗ ನೀವು ಅಫ್ಘಾನಿಸ್ತಾನದಲ್ಲಿ ಅದನ್ನೇ ಮಾಡೋಕೆ ಹೊರಟಿದ್ದಾರೆ. ಲೇಟೆಸ್ಟು ಶಿಕ್ಷಣ ಸಚಿವರ ಸ್ಟೇಟ್ಮೆಂಟ್ ನೋಡಿದೆ ನಾನು. ಪಿ ಎಚ್ ಡಿ ಗಿ ಎಚ್ ಡಿ ಎಲ್ಲ ಏನು ಅಗತ್ಯ ಇಲ್ಲರಿ, ಡಿಗ್ರಿ ಗಿಗ್ರಿ ಬೇಕಾಗಿಲ್ಲ, ಅದು ಓದ್ದೆ ನಾವೆಲ್ಲ ದೊಡ್ಡ ಮನುಷ್ಯರಾಗಿಲ್ವಾ ಅಂತ ಗಡ್ಡ ಬಿಟ್ಕೊಂಡು ಹಿಂಗೆ ಬಿಟ್ಕೊಂಡು ಬಂದೂಕು ಇಟ್ಕೊಂಡು ಹೋಗ್ತಾರೆ. ನಾವು ಅವ್ನು ಕ್ಲೇಮ್ ಮಾಡೋದು ಅದೇನೆ, ಅದನ್ನು ಇನ್ನೊಂದು ರೀತಿಯಲ್ಲಿ ನಾವು ಕ್ಲೇಮ್ ಮಾಡ್ತಿದ್ದೀವಿ. ನನಗೆ ಅಪಾಯ ಕಾಣ್ತಾ ಇರೋದು ಇದು. ನೀವು ನನಗೆ ನೀವು ಅಫ್ಘಾನಿಸ್ತಾನದ ಆ ಸಚಿವ ಸಂಪುಟ ನೋಡಿದರೆ ಅಲ್ಲಿ ಯಾರು ಯಾರು ಅಂತಕೊಳ್ಳಲ್ಲ, ಎಲ್ಲರೂ ಉದ್ದ ಗಡ್ಡ ಬಿಟ್ಟಿವೆ, ತಲೆಗೊಂದು ಹಾಕ್ಕೊಂಡಿವೆ, ಎಲ್ಲರ ಮುಖಗಳು ಒಂದೇ ರೀತಿ ಕಾಣ್ತವೆ. ಅದನ್ನು ಇತ್ತೀಚಿನ ವರ್ಷಗಳಲ್ಲಿ ನೀವು ನೋಡಿದರೆ ಉತ್ತರ ಭಾರತ ಕಡೆ ನೀವು ಈ ಶಾಸಕರ ಸಭೆಗಳನ್ನ, ಬಿ ಜೆ ಪಿ ಶಾಸಕರ ಸಭೆಗಳನ್ನ ನೋಡಿದರೆ ಎಲ್ಲರೂ ಹಾಗೇನೆ ಕೇಸರಿ ಶಾಲ್ ಹಾಕೊಂಡು ಒಂದೇ ರೀತಿ ಕಾಣ್ತಾರೆ. ಅವ್ರು ಗಡ್ಡ ಬಿಟ್ಕೊಂಡು ಇನ್ನೊಂದು ರೀತಿ ಮುಂಡ ಸುತ್ಕೊಂಡಿದ್ದಾರೆ. ಇವರು ಗಡ್ಡ ಬಿಟ್ಕೊಳ್ಳದೇನೆ, ಗಡ್ಡ ಮೀಸೆ ಎರಡು ಅಥವಾ ಬಿಟ್ಬಿಟ್ಟು ಕಾ ಕಾವಿ ಹಾಕಬಿಟ್ಟು ಒಂದೇ ರೀತಿ ಕಾಣ್ತಾರೆ.
ಅದು ಅದು this is the this is a religious Talibanism ನಾನು ಹೇಳ್ತಿರೋದು. ಇದ್ರಲ್ಲಿ ವ್ಯತ್ಯಾಸ ಇಲ್ಲ. ಭಾರತದಲ್ಲಿ ಅದೇ ಸ್ಪ್ರೆಡ್ ಆಗ್ತಿದೆ. ಅವ್ರ ಶಿಕ್ಷಣ ಅಗತ್ಯನೇ ಇಲ್ಲ ಅಂತಾರೆ, ಇವರು ತಮಗೆ ಬೇಕಾದ ಶಿಕ್ಷಣ ತಗೊಳ್ಳಿ. ಇವರು ಶಿಕ್ಷಣ ಅಗತ್ಯ ಇಲ್ಲ ಅಂತ ಹೇಳಲ್ಲ, ಶಿಕ್ಷಣ ಬೇಕು. ಯಾವ ರೀತಿ ಶಿಕ್ಷಣ ಬೇಕು? ನಾನು ಇತಿಹಾಸ ಕಲಿಸ್ತೀನಿ, ನಾನು ಹೇಳಿದ್ದ ಇತಿಹಾಸ. ಗಾಂಧಿ ಏನು ಲೆಕ್ಕಕ್ಕಿಲ್ಲ ಕಣ್ರಿ, ಗೋಡ್ಸೆ. ಹಾಗೆ ನೋಡಿದ್ರೆ ಗೋಡ್ಸೆ ಏನಿದ್ದಾನೆ ಅವನು ಮೊದಲ ಇಂಡಿಯಾದ ತಾಲಿಬಾನ್. ಅವನು ತಾಲಿಬಾನ್ ಮೊದಲ, ಯಾಕಂದರೆ ಗುಂಡಿನ ಮೂಲಕ ತನ್ನಂದರೆ ತಾಲಿಬಾನಿಸಮ್ ಅಂದರೆ ಯಾವುದು ಅಂದರೆ, ನೀವು ಬಂದೂಕನ್ನು ಹಿಡಿದುಕೊಂಡು ನಿಮ್ಮ ನಿಮಗಿಂತ ಭಿನ್ನವಾಗಿ ಯಾರು ಆಲೋಚನೆ ಮಾಡ್ತಾರೋ ಆ ಆಲೋಚನೆಯನ್ನು ಕೊಲ್ಲುವುದು ಮತ್ತು ಆಲೋಚಕರನ್ನು ಕೊಲ್ಲೋದು Talibanism. Godse did that. Gandhi ನನಗಾಗಲ್ಲ ಅನ್ನೋ ಕಾರಣಕ್ಕೆ ಗಾಂಧಿಯನ್ನು ಕೊಂದನಲ್ಲ ಬಂದೂಕಿಡಿದು, ಅದೇ ತಾಲಿಬಾನಿಸಮ್. ಇವತ್ತು ನಾವು ಗಾಂಧಿಯನ್ನು ಪೂಜಿಸಬೇಕಾದವರು ನಾವು ಗೋಡ್ಸೆಯನ್ನು ಪೂಜಿಸ್ತೀವಿ, ಗೋಡ್ಸೆಯಲ್ಲಿ ದೇವಸ್ಥಾನ ಮಾಡ್ತೀವಿ ಅಲ್ವಾ? ಗಾಂಧಿ ಜಯಂತಿ ದಿವಸ ಗೋಡ್ಸೆ ಇಟ್ಕೊಂಡು ಗಾಂಧಿ ಫೋಟೋ ಹೊಡಿತೀವಿ ಅಂದರೆ Talibanism. This nothing less. ಇದನ್ನು ನೀವು ಈ ರೀತಿ ಮಾಡೋದು ಒಂದು ರೀತಿ ಆದರೆ, ಇನ್ನೊಂದು ಕಡೆ ಶಿಕ್ಷಣ ಏನಿದೆಯಲ್ಲ, ಶಿಕ್ಷಣವನ್ನು ಈ ರೀತಿ ಬದಲಿಸುವಂಥದ್ದು ಇದು ಅಪಾಯಕಾರಿ. ಇದು ಇದಕ್ಕೆ ಪ್ರತಿಭಟಿಸ್ಬೇಕು. ಈ ಕಾಂಗ್ರೆಸ್ ನನ್ನ ಮಕ್ಕಳು ಇಂಥದಕ್ಕೆಲ್ಲ ಪ್ರತಿಭಟನೆ ಮಾತು ಆಡಲ್ಲ ಕಣ್ರಿ ಅವರು. ಅವರಿಗೆ ಜೀವ ಇದೆಯೋ ಪ್ರತಿಪಕ್ಷದವರು, ಅವ್ರು ಯಾವ ನಂಬ್ಕೊಂಡಿದಾರೆ ಗೊತ್ತಿಲ್ಲ ನನಗೆ.
ಮಗುವಿಗೆ ಅದರದ್ದೇ ಆದ ಒಂದು ಗ್ರಹಿಕೆಯ ಕ್ರಮ ಇರುತ್ತೆ. ಹಲವು ದಾರಿಯ ಕುತೂಹಲಗಳ ಮೂಲಕ, ಹಲವು ಬಗೆಯ ಕುತೂಹಲಗಳ ಮೂಲಕ ಅದು ತನಗೆ ಏನು ಬೇಕು ಅದನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ. ಅಂಥ ಮಗುವಿನ ಮುಂದೆ ನಿಜವಾದದ್ದು ಇತಿಹಾಸ ಹೇಗಿದೆಯೋ ಹಾಗೆ ಇಡಬೇಕೇ ಹೊರತು ತಿರುಚಿ ಎಲ್ಲನೂ ಎಡಿಟ್ ಮಾಡಿ ಇವರು ಇಡೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದರೆ ಒಂದು ಹಂತಕ್ಕೆ ಬಂದ ಮೇಲೆ ಮಗು ತನಗೇನು ಬೇಕು ಅದನ್ನು ತಿಳ್ಕೊಳ್ಳುವ ಶಾ ಸಾಮರ್ಥ್ಯ ಅದಕ್ಕಿದೆ. ಹಾಗಿರುವಾಗ ಈ ರಾಜಕಾರಣ ಏಕೆ?
ನೋ, ನೀವು ಎಲ್ಲ ಸರ್ವಾಧಿಕಾರಿ ಮ ಅವ್ರು ಹಾಗೆ ಮಾಡ್ತಾರೆ. ಇತಿಹಾಸವನ್ನು ತಿರುಚಿ ತಮಗೆ ಅನ್ನಿಸಿದ್ದೇ ಇತಿಹಾಸ ಅಂತ ಹೇಳೋದು ಇದೆಯಲ್ಲ, ಆ ಕೆಲಸವನ್ನು ಎಲ್ಲ ಸರ್ವಾಧಿಕಾರಿಗಳು ಈ ಜಗತ್ತಲ್ಲಿ ಮಾಡ್ತಾ ಬಂದರು. ಯಾಕೆಂದರೆ ಅವರು ಒಂದು ತಮ್ಮ ಅಧಿಕಾರ ಶಾಶ್ವತ ಅಂತ ಇಟ್ಕೋತಾರೆ. ಅದು ಅಧಿಕಾರವನ್ನು ಶಾಶ್ವತ ಮಾಡಿಕೊಳ್ಳುವುದಕ್ಕಾಗಿ ಇತಿಹಾಸವನ್ನು ತಿರುಚೋದು ಅಲ್ವಾ? ಅದಕ್ಕೆ ಈಗಿರುವ ಇತಿಹಾಸ ನಿಜ ನೈಜ ಇತಿಹಾಸವನ್ನು ಕೊಲೆ ಮಾಡ್ತಾ ಒಂದು ಹೊಸ ಇತಿಹಾಸವನ್ನು ಅದು ನೆಗೆಟಿವ್ ಆದ ಇತಿಹಾಸವನ್ನು ಸೃಷ್ಟಿ ಮಾಡ್ತಾ ಹೋಗೋದು. ಅದಕ್ಕೆ ನಾನು ಹೇಳಿದೆ, ನೀವು ಬಾಬ್ರಿ ಮಸೀದಿ ಇದ್ದರೆ ನಮ್ಗೆ ಇತಿಹಾಸ ಬಾಬ್ರಿ ಮಸೀದಿ, ಅಲ್ಲಿ ಮೊದಲು ರಾಮ ಮಂದಿರ ಇತ್ತೋ ಇಲ್ಲೋ ಅನ್ನೋದು ವಿವಾದಾತ್ಮಕವಾದ್ದು, ಅದನ್ನು ನೋಡೋದಕ್ಕೆ ಬಾಬ್ರಿ ಮಸೀದಿ ಇರಬೇಕು ಅಂತ. ಆ ಬಾಬ್ರಿ ಮಸೀದಿಯನ್ನು ಕೆಡಗ್ಬಿಟ್ಟು ಅಲ್ಲಿ ನಾವು ರಾಮ ಮಂದಿರ ಕಟ್ತೀವಿ ಅಂದರೆ ಇತಿಹಾಸವನ್ನು ನಾಶಪಡಿಸೋಕೆ ಹೋಗೋದು. ಹಾಗೆಯೇ ನೀವು ಹಲವಾರು ಈ ಉತ್ತರ ಪ್ರದೇಶದಲ್ಲಿ ಹಲವಾರು ಪಟ್ಟಣಗಳ ಹೆಸರುಗಳನ್ನು ಬದಲಿಸಲಾಗ್ತಾ ಇದೆ. ಅದು ಇತಿಹಾಸದ ಮೇಲೆ ಮಾಡ್ತಿರುವ ಅಪಚಾರ ಯೋಗಿ ಮಾಡ್ತಿದ್ದಾನೆ. ಅವ್ರ್ಯಾರೋ ಮುಖ್ಯ ಇದಾನಲ್ರಿ ಅವನು, ಕವಿಯಕ್ಕೆ ಬರ್ತಾನಲ್ಲ ಅವನು ಅವನು ಸೊ ಅದರ ಜೊತೆಗೆ ಕೆಲವು ಪವಿತ್ರ ಕ್ಷೇತ್ರಗಳಲ್ಲಿ ಮಾಂಸಾಹಾರವನ್ನೇ ನಿಷೇಧ ಮಾಡ್ತಾರಂತೆ. ರೀ, ನಮ್ಮ ದೇವರಿಗೆ ಮಾಂಸಾಹಾರ ಬೇಕಪ್ಪ ಅಲ್ವಾ? ದೇವರೇ ಮಾಂಸ ತಿಂತಾರೆ, ಎಷ್ಟು ಜನ ಕುರಿ ಕೋಳಿ ಎಲ್ಲ ತಿನ್ಕೊಂಡು ದೇವರು ಸಂತೋಷದಲ್ಲಿರ್ತಾವಪ್ಪ. ಆ ದೇವರಿಗೂ ಮಾಂಸಾಹಾರ ನಿರೀಗೆ ನೀವು ಇದು ಮಾಡ್ತೀರಲ್ಲಪ್ಪ, ಅವರು ಕಾಳೆ ಕಡಿ ತಿನ್ಸ್ಬಿಡ್ತು ದುರ್ಬಲರಾಗಿ ಹೋಗ್ಬಿಡ್ತಾರೆ. ಸೊ ಈ ಇತಿಹಾಸ ಬದಲಿಸೋ ಈ ಕೆಲಸ ಇದೆಯಲ್ಲ, ಇದನ್ನು ಹಲವು ರೀತಿ ಮಾಡಲಾಗ್ತದೆ. ಇದಕ್ಕೆಲ್ಲ ಈ ಡಾಟ್ಸ್ಗಳನ್ನು ನೀವು ಜೋಡಿಸ್ತಾ ಹೋದರೆ ಇದರ ಅಪಾಯ ಗೊತ್ತ. ಡಿಫ್ರೆಂಟ್ ಡಾಟ್ಸು. ಯೋಗಿ ಆದಿತ್ಯನಾಥ್ನ ಇಂಥ ಬಿಹೇವಿಯರ್ಗಳು, ಅಥವಾ ಗೋಡ್ಸೆ ಕೊಂದವರು ಗೋಡ್ಸೆ ದೇವಸ್ಥಾನ ಮಾಡುವಂಥದ್ದು, ಈ ನಾಗೇಶ್ ಅಂತ ಯಾರೋ ಹೊಸ ಎಜುಕೇಷನ್ ಮಿನಿಸ್ಟ್ರ್ ಬಂದ್ಬಿಟ್ಟು ಇಡೀ ಈ ರೀತಿ ಬದಲಿಸುವುದು, ರೋಹಿತ್ ಚಕ್ರತೀರ್ಥ ಇಂಥ ಏನಿವೆ ಜೀವಿಗಳು, ಬೇರೆ ಕೆಟ್ಟ ಹೆಸರು ಹೇಳಲ್ಲ, ಜೀವಿಗಳು, ಈ ಜೀವಿಗಳು ಇತಿಹಾಸ ಬದು ಇದರೆಲ್ಲರ ನಡುವೆ ಒಂದು ಗೆಳೆ ಡಾಟ್ಸ್ಗಳಿಗೆ ಗೆರೆ ಎಳಿ. ಆವಾಗ ಅಪಾಯಕಾರಿಯಾದ ದೃಶ್ಯ ಚಿತ್ರ ನಮ್ಮ ಕಣ್ಣು ಮುಂದೆ ಬರುತ್ತೆ, ಭಯ ಶುರುವಾಗುತ್ತೆ.
ಈ ವೈವಿಧ್ಯತೆ ಇಲ್ಲದಾಗ, ಈಗ ಬಯೋಡೈವರ್ಸಿಟಿ ಏನು ಹೇಳ್ತೀವಲ್ಲ, ವೈವಿಧ್ಯತೆ ಇಲ್ಲದಾಗ ನಮಗೆ ಕಡೆಗೆ ಸಿಗೋದು ವಿಷ ಮಾತ್ರ. ಅಂಥ ವಿಷ ಇವರನ್ನ ಇವರು ಬಿತ್ತುತ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ನಾನು ಗೌಡ್ರು ಆದಷ್ಟು ಬರೋಕ್ಕೆ ಟ್ರೈ ಮಾಡ್ತೀವಿ, ಮಧ್ಯ ಕೆಲವು ದಿವಸದಿಂದ ಸಾಧ್ಯ ಆಗಿರಲಿಲ್ಲ. Will come again, will discuss, ಮಾತಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.